ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ನಾಯಕತ್ವ ಬದಲಾವಣೆ ಬಗ್ಗೆ May10ರ ಒಳಗೆ ನಿರ್ಧಾರ ಆಗಬಹುದು. ಪ್ರಧಾನಿ ವಿದೇಶ ಪ್ರವಾಸದಿಂದ ಬಂದ ಮೇಲೆ ನಿರ್ಧಾರ ಆಗುತ್ತೆ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಹಿಂದೆನೂ ಸಾಕಷ್ಟು ಬಾರಿ ಅವರು ಇಂಥದ್ದೇ ಬಾಂಬ್ಗಳನ್ನ ಸಿಡಿಸಿದ್ರು. ಎಸ್ಪೆಷಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟು ಬೊಮ್ಮಾಯಿ ಅವರು CM ಸ್ಥಾನವನ್ನ ಅಲಂಕರಿಸಿದ್ರಲ್ಲ, ಆ ಟೈಮ್ನಲ್ಲೂ ಕೂಡ ಇಂಥ ಸ್ಟೇಟ್ಮೆಂಟ್ಗಳನ್ನ ಸಾಕಷ್ಟು ಬಾರಿ ಕೊಟ್ಟಿದ್ರು. ಈಗ ನಾಯಕತ್ವ ಬದಲಾವಣೆ ಬಗ್ಗೆ May10ಕ್ಕೆ ನಿರ್ಧಾರ ಆಗಬಹುದು ಅನ್ನೋದು ಯತ್ನಾಳ್ ಮಾತು. ಕರ್ನಾಟಕದಲ್ಲಿ ಏನ್ ಮಾಡಬೇಕು ಅಂತ ನಿರ್ಧಾರ ಆಗುತ್ತೆ. ದಿಲ್ಲಿಯಲ್ಲಿ ಹೈ ಪವರ್ ಮೀಟಿಂಗ್ ಆಗಿದೆ. CM ಬದಲಾವಣೆ ಬಗ್ಗೆ ಪ್ರಧಾನಿ ನಿರ್ಧಾರ ಮಾಡ್ತಾರೆ ಅನ್ನೋದು ಯತ್ನಾಳ್ ಮಾತು.
ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಚಿಂತನೆ ಮಾಡಿ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಮಾರ್ಗದರ್ಶನದಲ್ಲಿ ಈ ರೀತಿ ಒಂದು ಕರ್ನಾಟಕದ ಮುಂದಿನ ಚುನಾವಣೆ ತಯಾರಿಗಾಗಿ ಇವತ್ತು ಬರ್ತಾ ಇದ್ದಾರೆ. ಆಗ್ಬೋದು, May 10ರೊಳಗೂ ಆಗ್ಬೋದು. ನಾಳೆ ಪ್ರಧಾನಮಂತ್ರಿಗಳು ವಿದೇಶದಿಂದ ಬಂದ ಮೇಲೆ ಇನ್ನು 2 ದಿವಸದಲ್ಲಿ ಬರ್ತಾರೆ, ಜರ್ಮನ್ ಪ್ರವಾಸ ಹೋಗ್ಯಾರೆ. ಅಂತಿಮವಾಗಿ ಪ್ರಧಾನಮಂತ್ರಿಗಳು ನಿರ್ಣಯ ಮಾಡ್ತಾರೆ ಏನು ಮಾಡಬೇಕು ಕರ್ನಾಟಕದಲ್ಲಿ ಅನ್ನುವಂಥದ್ದು. ಈಗಾಗಲೇ ಎಲ್ಲ ವರದಿಗಳನ್ನು ತೊಗೊಂಡಾರ. ನಿನ್ನೆನೂ ತಾವೆಲ್ಲ ಮಾಧ್ಯಮದಲ್ಲಿ ತೋರಿಸಿದ ದಿಲ್ಲಿಯಲ್ಲಿ ಒಂದು ಹೈ ಪವರ್ ಮೀಟಿಂಗ್ ಆಗಿದೆ. ಅದು ಏನು ಸಂದೇಶ ಇದೆ ಗೊತ್ತಿಲ್ಲ, ಆದರೆ ಒಳ್ಳೆಯ ನಿರ್ಣಯ ಕರ್ನಾಟಕ ದೃಷ್ಟಿಯಿಂದ, ಪಾರ್ಟಿ ದೃಷ್ಟಿಯಿಂದ ನಮ್ಮ ಪ್ರಧಾನಮಂತ್ರಿಗಳಿಗೆಲ್ಲ ಸಾಕಷ್ಟು ಮಾಹಿತಿ ಇದೆ. ಕರ್ನಾಟಕದಲ್ಲಿ ಪ್ರತಿಯೊಂದು ಇಂಚು ಇಂಚು ಮಾಹಿತಿ ಇದೆ. ಅದ್ರ ಮ್ಯಾಗ ಒಳ್ಳೆಯ ನಿರ್ಣಯ.
ಇನ್ನು ರಾಜ್ಯದಲ್ಲಿ CM ಬದಲಾವಣೆ ಬಗ್ಗೆ ಭಾರಿ ಗುಸುಗುಸು ನಡೀತಾ ಇದೆ. ನಾಯಕತ್ವ ಬದಲಾವಣೆ ಊಹಾಪೋಹದ ಬೆನ್ನಲ್ಲೇ ಈ ಚರ್ಚೆಗಳು ಜೋರಾಗಿರೋದು. CM ಬದಲಾವಣೆ ಚರ್ಚೆ ಬೆನ್ನಲ್ಲೇ ಕೋರ್ ಕಮಿಟಿ ಸಭೆ ಇವತ್ತು ನಡೆಯುತ್ತೆ. ರಾಜ್ಯದಲ್ಲಿ CM ಬದಲಾವಣೆ ಬಗ್ಗೆ ಭಾರಿ ಗುಸುಗುಸು ಇದೆ. ಬೇರೆ ಪಕ್ಷ ಬಿಟ್ಬಿಡಿ, BJP ಯಲ್ಲಂತೂ ಯಾರು ಆಗ್ತಾರೆ ನಾಯಕತ್ವ ಬದಲಾವಣೆ ಅಂದ್ರೆ ಯಾರನ್ನ ಸರ್ಪ್ರೈಸ್ ಆಗಿ ಕೂರಿಸಬಹುದು, ಈ ತರದೆಲ್ಲ ಚರ್ಚೆಗಳು ಆಗ್ತಾ ಇದೆ. ಇನ್ನು CM ಬದಲಾವಣೆ ಈ ಚರ್ಚೆ ಬೆನ್ನಲ್ಲೇ ಕೋರ್ ಕಮಿಟಿ ಸಭೆ ಕೂಡ ನಡೆಯುತ್ತೆ. ಬೆಂಗಳೂರಲ್ಲಿ ಇವತ್ತು ಮಹತ್ವದ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಕೋರ್ ಕಮಿಟಿ ಸಭೆಯಲ್ಲಿ amit shah ಜೊತೆ ಚರ್ಚೆ ಮಾಡ್ತಾರೆ ಅಂತ ವಿಷಯ ಸಿಕ್ಕಿದೆ. ಬೆಳಿಗ್ಗೆಯಿಂದ amit shah ಭೇಟಿ ಮಾಡ್ತಾ ಇದ್ದಾರೆ ನಾಯಕರು. ಅವ್ರವ್ರ ಒಪಿನಿಯನ್ ಅನ್ನ ಅವ್ರವ್ರು ವ್ಯಕ್ತಪಡಿಸಿದ್ದಾರೆ. ಇದಂತೂ ಯಾವ ತರ ಕಂಡು ಬರ್ತಿದೆ ಸದ್ಯಕ್ಕೆ ಸಿಚುವೇಶನ್ ಅಂದ್ರೆ, ಈಗ ಬೊಮ್ಮಾಯಿ ಅವರು CM ಆಗಕ್ಕೂ ಮುಂಚೆ ಒಂದಿಷ್ಟು ಬೆಳವಣಿಗೆಗಳು ಏನ್ ನಡೀತಾ ಇತ್ತು ಆ ಟೈಮ್ನಲ್ಲಿ CM change ಆದ್ರಲ್ಲ ಯಡಿಯೂರಪ್ಪನವರು, ಸೊ ಅದೇ ತರದ ಒಂದಿಷ್ಟು ಬೆಳವಣಿಗೆಗಳು ಈಗ ನಡೀತಿರೋದ್ರಿಂದ ಅದಕ್ಕೆ ಪುಷ್ಟಿ ಕೊಡ್ತಾ ಇದೆ, ಓ ನಾಯಕತ್ವ ಬದಲಾವಣೆ ಆಗಬಹುದು ಅಂತ. ಇವತ್ತು ಮಧ್ಯಾಹ್ನ CM ಮನೆಯಲ್ಲಿ ಔತಣಕೂಟ ಇದೆ. ಮಧ್ಯಾಹ್ನ ಊಟದ ಬಳಿಕ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಪ್ರಮುಖ 4 ವಿಷಯಗಳ ಬಗ್ಗೆ, ವಿಚಾರಗಳ ಬಗ್ಗೆ ಸಭೆಯಲ್ಲಿ ಸಮಾಲೋಚನೆ ನಡೆಯುತ್ತೆ.
ಒಂದು ಬಹು ಚರ್ಚಿತ ವಿಷಯ, ಹಾಟ್ ಟಾಪಿಕ್ ಅಂದ್ರೆ ಸದ್ಯಕ್ಕೆ ನಾಯಕತ್ವ ಬದಲಾವಣೆ. ಅದೇನು ಊಹಾಪೋಹನೋ ಅಥವಾ ನಿಜವಾಗ್ಲೂ ನಡೆಯುತ್ತಾ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸಂಪೂರ್ಣವಾಗಿ ಕ್ಯಾಬಿನೆಟ್ ಪುನರ್ರಚನೆ ಮಾಡ್ತಾರಾ, ಈಗ ವಿಸ್ತರಣೆ ಮಾಡೋದಂತೂ ಡೌಟ್, ರಿಷಫಲ್ಲೇ ಮಾಡ್ತಾರೆ ಅಂತ ಇನ್ಫಾರ್ಮೇಶನ್ ಸಿಗ್ತಿರೋದು. ಇನ್ನು ಮೂವರು DCMಗಳ ನೇಮಕದ ಬಗ್ಗೆನೂ ಸಮಾಲೋಚನೆ ಆಗುತ್ತೆ. ಮತ್ತೊಂದು ವಿಷಯ ಅಂತಂದ್ರೆ 2023ರ ಅಸೆಂಬ್ಲಿ ಎಲೆಕ್ಷನ್ ಗೆಲ್ಲೋದಕ್ಕೆ ಒಂದಿಷ್ಟು ಪ್ಲಾನ್ಗಳು. ಯಾವ ತರ ಪ್ಲಾನ್? ಹೊಸ ಹೊಸ ಮುಖಗಳಿಗೆ, ಯುವ ಪ್ರತಿಭೆಗಳಿಗೆ, ಅಂದ್ರೆ ಯುವ ನಾಯಕರು ಯಾರಿರ್ತಾರೆ ಅಂತವರಿಗೆ ಮಣೆ ಹಾಕೋದು, ಆದ್ಯತೆ ಕೊಟ್ಬಿಟ್ಟು ಎಲೆಕ್ಷನ್ಗೆ ತಯಾರಿ ಮಾಡ್ಕೊಳ್ಳೋದು. amit shah ನೇತೃತ್ವದಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗುತ್ತೆ. ಈಗ ನಾಯಕತ್ವ ಬದಲಾವಣೆ ಆದ್ರೆ ಒಂಥರ ಸ್ಟ್ರಾಟಜಿ, ಆಗದೆ ಇದ್ರೆ ಒಂಥರ ಸ್ಟ್ರಾಟಜಿ ಅಂತ BJP high command ನಿರ್ಧಾರ ಮಾಡಿದೆಯಂತೆ. ಅದೆಲ್ಲ ಅಫಿಷಿಯಲ್ ಆಗಿ ಅನೌನ್ಸ್ ಆದ್ಮೇಲೆನೆ ಗೊತ್ತಾಗೋದು ಅವ್ರ ಸ್ಟ್ರಾಟಜಿ ಏನು ಅಂತ. ಅದ್ರಲ್ಲಿ ಒಂದು DCM ಪಟ್ಟ, ಒಟ್ಟು 3 DCM ಪಟ್ಟಗಳನ್ನ ಸೃಷ್ಟಿ ಮಾಡೋದು. ಒಂದು SC ST ಆ ಸಮುದಾಯಕ್ಕೆ ಸೇರಿದವರು, ಒಟ್ಟು ಜಾತಿವಾರು ಲೆಕ್ಕಾಚಾರದ ಮೇಲೇನೂ ಕೂಡ ಇಲ್ಲಿ 3 ವಿಂಗಡಣೆ ಅಂತ ಮಾಡ್ಕೊಳ್ಳೋದು. ಇನ್ನು DCM ಇಬ್ರು ಎರಡನೇ ಸ್ಥಾನದಲ್ಲಿ OBC ನಾಯಕ ಕೂತ್ಕೋಬಹುದು. ಒಟ್ಟು 3 DCM ಪಟ್ಟವನ್ನ ಮಾಡ್ಬೋದು ಅಂತ. ಇನ್ನು ಮೂರನೇ ಆಪ್ಷನ್ ಅಂತಂದ್ರೆ DCM ಅಲ್ಲಿ ಒಕ್ಕಲಿಗ. ಸೊ ಈಗ ಅಜೆಂಡಾ 1 ಅಂತಂದ್ರೆ CM ಬದಲಾವಣೆ ಊಹಾಪೋಹದ ಬಗ್ಗೆ ಚರ್ಚೆ ಆಗುತ್ತೆ ಇವತ್ತು ಕೋರ್ ಕಮಿಟಿ ಮೀಟಿಂಗ್ ನಲ್ಲಿ. 3 DCMಗಳ ಬಗ್ಗೆ ಚರ್ಚೆ, ಅಜೆಂಡಾ 2 ಅದು. ಇನ್ನು ಅಜೆಂಡಾ 3 ಅಂತಂದ್ರೆ ಸಂಪೂರ್ಣ ಪ್ರಮಾಣದಲ್ಲಿ ಈ ಸಂಪುಟ ಪುನರ್ರಚನೆಯನ್ನ ಹೆಂಗ್ ಮಾಡಬೇಕು ಅದ್ರ ಬಗ್ಗೆ ಚರ್ಚೆ. ಈಗ ದೆಹಲಿ ಮಾಡೆಲ್ ಇರ್ಬೋದು, ಬೇರೆ ಬೇರೆ ಕಡೆ ಅಸೆಂಬ್ಲಿ ಎಲೆಕ್ಷನ್ ಹೆಂಗಾಗಿದೆ, ಸೊ ಆ ಮಾಡೆಲ್ ಅನ್ನ ಇಲ್ಲಿ ಹೆಂಗೆ ನಾವು ಕಾರ್ಯರೂಪಕ್ಕೆ ತರ್ಬೋದು, ಸೊ ಇಲ್ಲಿನ ನೇಟಿವಿಟಿಗೆ ತಕ್ಕಂಗೆ, ಸೊ ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ. ಈಗ ಮೇನ್ ಅಜೆಂಡಾ ಇರೋದೇ ಎಲೆಕ್ಷನ್, ವಿಧಾನಸಭೆ ಚುನಾವಣೆಗೆ ತಯಾರಿ ಮಾಡ್ಕೊಳ್ಳೋದು, ಹಳೆ ಮೈಸೂರು ಭಾಗದ ಸಂಘಟನೆಗೆ ಮತ್ತಷ್ಟು ಬಲವರ್ಧನೆ ಹೇಗೆ ಮಾಡೋದು, ಸಮಾವೇಶಗಳ ಮೂಲಕ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನ ಹೆಚ್ಚಿಸೋದು, ಸರ್ಕಾರದ ಯೋಜನೆಗಳನ್ನ ಜನರಿಗೆ ಮನದಟ್ಟಾಗೋ